ಸರ್, ನಾವೆಲ್ಲ ಮಾಡೋದೆಲ್ಲ ಹೋಮ್ ಮೇಡ್ದು.
ಸೊ ಇದು ಎಳ್ನೀರಿಂದ ಮಾಡೋದಾ ಇದು?
ಹಾಂ,
ಸೊ ಎಳ್ನೀರಿಂದ ಏನು ಸರ್ ಇದು ಒಳಗಡೆ?
ಮಾರ್ಕೆಟಿಂದ ತಂದು ಬಂದು ನಾವೇ ಮಾಡ್ತೀವಿ. ಹಾಂ, ಹ್ಞೂ, ಎಲ್ಲ ಹ್ಯಾಂಡ್ ಮೇಡ್ ಇರುತ್ತೆ.
ಮಾರ್ಕೆಟಿಂದ ಗ್ರೇಪ್ಸ್ ತಂದು ನೀವೇ ಒರಿಜಿನಲ್ ಹೆಂಗ್ ಮಾಡ್ತೀರಾ ಸರ್ ಇದು?
ಒಂದು ಇವಾಗ 5 ಮಂತಿಂದ ಮಾಡ್ತಾಯಿದ್ವಿ.
5 ಮಂತಿಂದ. ಇದು ಪಲ್ಪಿ ಆಲ್ರೆಡಿ ನಾನು ಓಪನ್ ಮಾಡಿದ್ದೀನಿ, ನಿಮ್ಗೊಂದ್ಸಲ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಪಲ್ಪಿ ಈ ತರ ಇರುತ್ತೆ ಇದು. Hello friends, welcome back to Shreyoo's Cafe. ಇವತ್ತು ನಾವು ವಿಜಯನಗರ್ ಫುಡ್ ಸ್ಟ್ರೀಟ್ಗೆ ಬಂದಿದ್ದೀವಿ. ಯಾಕಪ್ಪ ಅಂದ್ರೆ ಜಸ್ಟ್ ಒಂದು ವಿಜಯನಗರ್ ಫುಡ್ ಸ್ಟ್ರೀಟ್ ಅಲ್ಲಿ ಯಾವ್ಯಾವ ತರ ಹೊಸದಾಗಿ ಫುಡ್ ಎಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಯಾರ್ಯಾರೆಲ್ಲ ಹೊಸ ವೆಂಡರ್ಸ್ ಬಂದಿದ್ದಾರೆ, ಏನಾದರೂ ಹೊಸತನ ಇದೆಯಾ ವಿಜಯನಗರ್ ಫುಡ್ ಸ್ಟ್ರೀಟ್ ಅಲ್ಲಿ ಅಂತ ಚೆಕ್ ಮಾಡೋದಕ್ಕೋಸ್ಕರ ಬಂದಿದ್ದೀವಿ. ಯೂಶಲಿ ವಿಜಯನಗರ್ ಫುಡ್ ಸ್ಟ್ರೀಟ್ ಅಂದ್ರೆ ಎಲ್ಲರಿಗೂ ಗೊತ್ತಿರೋವಂಥದ್ದೇ, ತುಂಬಾ ಫೇಮಸ್ಸು, ಎಲ್ಲ ತಿಂದಿರ್ತೀರಾ ಇಲ್ಲಿ ಪಾನಿಪುರಿ, ಎಗ್ ರೈಸು ಅದು ಇದು ಅಂತ. ಬಟ್ ಏನಾದರೂ ಹೊಸ ಥರ ಇದೆಯಾ ಅಂತ ನೋಡೋದಕ್ಕೆ ಬಂದಾಗ ನಮಗೆ ಸಿಕ್ಕಿದೆ ಇದು ಗುರು ಹೋಮ್ ಮೇಡ್ ಜ್ಯೂಸ್ ಅಂತ. ಇವರು ಆಕ್ಚುಲಿ ಮನೆಯಿಂದ ಜ್ಯೂಸ್ ಪ್ರಿಪೇರ್ ಮಾಡ್ತಾರಂತೆ, ಗ್ರೇಪ್ಸು ಮತ್ತೆ ಟೆಂಡರ್ ಕೋಕೋನಟ್, ರೋಸ್ ಮಿಲ್ಕ್ ಎಲ್ಲ ಮಾಡ್ತಾರಂತೆ. ಸೊ ತುಂಬಾ ನ್ಯಾಚುರಲ್ ಆಗಿರುತ್ತೆ ಮನೆಯಿಂದ ಮಾಡೋದ್ರಿಂದ. ಬನ್ನಿ, ಏನಿದು ಗುರು ಹೋಮ್ ಮೇಡ್ ಜ್ಯೂಸು ನೋಡೋಣ ಇವಾಗ.
ನಮಸ್ತೆ ಸರ್, ಸೋಮ ಅಂತ.
ಸರ್ ನಿಮ್ಮ ಹೆಸರು? ಸೋಮ ಅವರೇ.
ಹಾಂ ಸರ್.
ಸೊ ಏನ್ ಸರ್ ಇದು ಕಾನ್ಸೆಪ್ಟ್ ಗುರು ಹೋಮ್ ಮೇಡ್? ಒಂದು ಚಿಕ್ಕದಾಗಿ ಪುಟಾಣಿ ಇದು ಮಾಡ್ಕೊಂಡಿದ್ದೀರಾ ಇಲ್ಲಿ
ಸರ್, ನಾವೆಲ್ಲ ಮಾಡೋದೆಲ್ಲ ಹೋಮ್ ಮೇಡ್ದು.
ಹೋಮ್ ಮೇಡು.
ಹೋಮ್ ಮೇಡಿಂದ ಮಾಡಬೇಕಂತಲೇ ಇದು ಮಾಡಿದ್ದು, ಐಡಿಯಾ ಮಾಡಿದ್ದು.
ಹಾಂ,
ಅದರಲ್ಲೆಲ್ಲ ಹೋಮ್ ಮೇಡಿಂದ ಮಾಡ್ತೀವಿ. ಇದು ಎಳ್ನೀರಿಂದ ಮಾಡ್ತೀವಿ.
ಹಂಗೆ. ಸೊ ಇದು ಎಳ್ನೀರಿಂದ ಮಾಡೋದಾ ಇದು?
ಹಾಂ,
ಸೊ ಎಳ್ನೀರಿಂದ ಏನು ಸರ್ ಇದು ಒಳಗಡೆ?
ಎಳ್ನೀರ್ದು ಕಾಯಿಂದ ಹಾಲು ತೆಗ್ದಿರ್ತೀವಿ, ನೀರನ್ನ ಜಲ್ಲಿ ಟೈಪ್ ಮಾಡಿರ್ತೀವಿ.
ಹ್ಞೂ ಹ್ಞೂ ಸೊ ಏನು ನ್ಯಾಚುರಲ್ ಹಂಗಾದ್ರೆ, ಏನು ಪ್ರಿಸರ್ವೇಟಿವ್ ಏನಿಲ್ಲ.
ನ್ಯಾಚುರಲ್ ಎಲ್ಲ, ಯಾವುದು ಪ್ರಿಸರ್ವೇಟಿವ್ ಯಾವುದೇ ಇಲ್ಲ, ಯಾವುದಿಲ್ಲ.
ಜ್ಯೂಸು ಇವಾಗ ಗ್ರೇಪ್ಸ್ ನಿಮಗೆ ಎಲ್ಲಿಂದ ತಂದೆ ಮಾಡ್ತೀರಾ ಅದು? ಗ್ರೇಪ್ಸ್
ನಾವು ನಾರ್ಮಲ್ ಒರಿಜಿನಲ್ ಇರುತ್ತೆ, ಮಾರ್ಕೆಟಿಂದ ತಂದು ಬಂದು ನಾವೇ ಮಾಡ್ತೀವಿ. ಹಾಂ, ಹ್ಞೂ, ಎಲ್ಲ ಹ್ಯಾಂಡ್ ಮೇಡ್ ಇರುತ್ತೆ.
ಮಾರ್ಕೆಟಿಂದ ಗ್ರೇಪ್ಸ್ ತಂದು ನೀವೇ ಒರಿಜಿನಲ್ ಹೆಂಗ್ ಮಾಡ್ತೀರಾ ಸರ್ ಇದು?
ಎಲ್ಲ ಬೈಸ್ಬಿಟ್ಟು ತೆಗಿತೀವಿ, ಅದೆಲ್ಲ ಎಲ್ಲ ಬೀಜ ಎಲ್ಲ ತೆಗ್ದು ಕ್ಲಿಯರಾಗಿ ಮಾಡ್ತೀವಿ ನಾವೇ ಮನೆಯಲ್ಲೇ.
ಹ್ಞೂ ಹಾಂ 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 ಎಲ್ಲ ಮನೇಲೇ ಆಗುತ್ತೆ, ಪ್ಯಾಕಿಂಗ್ ಎಲ್ಲ ಮನೇಲೇ ಆಗುತ್ತಾ?
ಇದು ಸೀಲಿಂಗ್ ಎಲ್ಲ ಎಲ್ಲ ಮನೇಲೇ ಆಗುತ್ತೆ. ಹ್ಞೂ, ಪ್ಯಾಕಿಂಗ್ ಎಲ್ಲ ಮನೇಲೇ. ಹಾಂ ಹೌದು.
ಓಕೆ, ನೋಡಿ ವೀಕ್ಷಕರೇ, ಪ್ಯಾಕಿಂಗು ಈ ಥರ ಇರುತ್ತೆ.
ಇದು
ಸೊ ಇನ್ನು ಯಾವ್ಯಾವ ಥರ ಜ್ಯೂಸ್ ಇರುತ್ತೆ ಸರ್ ನಿಮ್ಮ ಹತ್ರ?
ರೋಸ್ ಮಿಲ್ಕು ಇವತ್ತಿಲ್ಲ, ಆ್ಯಕ್ಚುಲಿ ರೋಸ್ ಮಿಲ್ಕು ಹಾಕ್ತೀವಿ.
ಹಾಂ, rose milk ಹಾಕ್ತೀರಾ?
ಇದು 3 item:
ಸೊ ಇದು ಗ್ರೇಪ್ಸು, ಇದು tender coconut.
pulpy grapes, tender coconut, rose milk.
Health benefits ಏನಾದ್ರು ಇದೆಯಾ?
ಹೆಲ್ತ್ ಬೆನಿಫಿಟ್ಸ್ ಮಾಮೂಲಿ ಎಲ್ಲ ಡಯಟ್ಸು ಆ ಥರ ಎಲ್ಲ ಇಲ್ಲಿ ಇರೋರು, ಜಿಮ್ ಇರೋರು ಕುಡಿಬೋದು ಟೆಂಡರ್ ಕೋಕೋನಟ್.
ಹಾಂ, ಹೌದಾ?
ಹಾಂ,
Tender coconut. So 100% natural?
4 o'clock 11 o'clockವರೆಗೆ ಇರ್ತೀವಿ.
4 o'clock 11 o'clock.
ಹಾಂ, 40 rupees, 140 rupees.
ಏನು ರೇಟ್ ಸರ್ ಇದು? 140 rupees ಆಗುತ್ತಾ? ಹೌದಾ?
ಹಾಂ ಸರ್, 250 ml
ಎಷ್ಟು ಗ್ರಾಮ್ಸ್ ಇರುತ್ತೆ ಇದರಲ್ಲಿ? 250 ml ಇರುತ್ತೆ. ಓ, FSSAI ಇಂದ ನೀವು ಲೈಸೆನ್ಸು ತೊಗೊಂಡಿದ್ದೀರಾ.
ತೊಗೊಂಡಿದ್ದೀವಿ.
ಸೊ ನೋಡ್ಬೋದು ನೀವು, FSSAI ಇಂದ ಲೈಸೆನ್ಸ್ ಎಲ್ಲ ತೊಗೊಂಡು ಕ್ಲೀನಾಗಿ ಮಾಡ್ತಾ ಇದ್ದಾರೆ. ಡಿಫ್ರೆಂಟ್ ಆಗಿದೆ ಅನಿಸುತ್ತೆ ನನಗೂ. ಸೊ ಜನ ಹೇಗೆ ಸರ್ ಇಷ್ಟಪಡ್ತಾ ಇದ್ದಾರಾ?
ಇದು ಹೋಗ್ತದೆ ಸರ್. ಇವಾಗ ನಂದು ಒಂದು 200 ಪೀಸ್ ಹೋಗ್ತಾ ಇದೆ ಡೈಲಿ. ಒಂದು 100
ಓಕೆ, ಸೊ ನಿಮ್ಗೆ ಇದರಿಂದ ಏನಾದ್ರು ಪ್ರಾಫಿಟ್ ಇದೆಯಾ?
ಇದೆ, ಬರ್ತಾ ಇದೆ. ಮಾಮೂಲಿ ಒಂದು 1000 ರುಪೀಸ್ ಮಾಡ್ತೀನಿ ಡೈಲಿ.
ಮಾಡ್ತೀರಾ?
ವೀಕೆಂಡಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ.
ಓಕೆ, ಚಿಕ್ಕ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋರ್ಗೆ ಏನು ಹೇಳ್ತೀರಾ ಸರ್?
ಮಾಡ್ಬೋದು ಸರ್, ಯಾರು ಬೇಕಾದರೂ ಟ್ರೈ ಮಾಡ್ಬೋದು, ಟ್ರೈ ಮಾಡಬೇಕಷ್ಟೇ ಸರ್. ಇದೊಂದು ಇವಾಗ 5 ಮಂತಿಂದ ಮಾಡ್ತಾ ಇದೆ.
5 ಮಂತಿಂದ ಮಾಡ್ತಾ ಇದ್ದೀರಾ ಅಂದರೆ ಒಂದು ಪ್ರಾಫಿಟ್ ನಡೀತಾ ಇದೆ, ಅಂದರೆ ಜೀವನ ಸಾಗ್ಸೋಕ್ಕೆ ಏನು ಬೇಕೋ ಸಿಗ್ತಾ ಇದೆಯಾ?
ಹ್ಞೂ ನಡೀತಾ ಇದೆ. ಹಾಂ ಹೌದು ಸರ್, ಖಂಡಿತ
ಕಮ್ಮಿಂಗ್ ಡೇಸಲ್ಲಿ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಮಾಡ್ಬೋದು. ಬೇರೆ ಕಡೆ ಇನ್ನೊಂದು 2-3 ಕಡೆ ಹಾಕೋಣ ಅಂತ.
ಹಾಕೋಣ ಅಂತ ಅನ್ಕೊಂಡಿದ್ದೀರಾ. ಬೇರೆಯವರು ಈ ಥರ ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಅವ್ರಿಗೆ ಫ್ರಾಂಚೈಸಿ ಥರ ಏನಾದ್ರು ಹೇಳ್ಕೊಡ್ತೀರಾ ನೀವು?
ಹೇಳ್ಕೊಡ್ತೀವಿ ಸರ್, ಖಂಡಿತ. ಎಲ್ಲ ನಾವೆಲ್ಲ ರೆಡಿ ಮಾಡಿ ಎಲ್ಲ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಾ?
ಹಾಂ, ಖಂಡಿತ ಮಾಡ್ಕೊಡ್ತೀವಿ.
ಸೊ ಹೆಲ್ಪ್ ಮಾಡ್ತೀರಾ ನೀವು ಅಂದರೆ ಬೇರೆ ಯಾರಿಗಾದ್ರೂ ಸ್ಟಾರ್ಟಪ್ ಮಾಡಬೇಕು ಅಂದರೆ?
ನಾವೇ ಎಲ್ಲ ಇದೆಲ್ಲ ನಾವೇ ಮಾಡ್ಕೊಡ್ತೀವಿ. ಎಲ್ಲ ನಾವೇ ರೆಡಿ ಮಾಡಿ ನಾವೇ ಹಾಕ್ಕೊಡ್ತೀವಿ. ಎಲ್ಲ ಸ್ಟಾರ್ಟಪ್ ಎಲ್ಲ ನಾವೇ ರೆಡಿ ಮಾಡ್ಕೊಡ್ತೀವಿ.
ಅಂದರೆ ಏನು ಇನ್ವೆಸ್ಟ್ ಮಾಡ್ಬೋದು ಸರ್ ಇದಕ್ಕೆ?
ಏನು ಸರ್, ನಾರ್ಮಲ್ ಇರುತ್ತೆ ನಮ್ಮದೆಲ್ಲ. ಒಂದು 3,000 ರೂಪಾಯಿ ಹಾಕಿದ್ರೆ ಓಡಿಸ್ಬೋದು ಅವತ್ತು ಒಂದು ದಿನಕ್ಕೆ 3,000 ರುಪೀಸ್
ಎಷ್ಟು ಇನ್ವೆಸ್ಟ್ ಮಾಡ್ಬೋದು? 3,000 ರೂಪಾಯಿ ಇದ್ದರೆ ರೆಡಿ ಮಾಡಿ ಸೆಟಪ್ ಈ ಥರ ಒಂದು ಮಾಡ್ಕೊಂಡು ಮಾಡ್ಕೋಬೋದು.
ರೆಡಿ ಮಾಡಿ ಅಷ್ಟೇ.
ಹೌದಾ ಸರ್? ಇವಾಗ ಬಿಸಿಲುಗಾಲ ಮುಗೀತಾ ಬಂದಮೇಲೆ ಮಳೆಗಾಲ ಬಂದ್ಬಿಡುತ್ತಲ್ಲ, ಅವಾಗ ಹೆಂಗೆ ಬಿಸ್ನೆಸ್?
ಆವಾಗಲೇ ಇದು ಓಡುತ್ತೆ ಸರ್.
ಹೌದಾ?
ಇದು ಓಡುತ್ತೆ. ಟೆಂಡರ್ ಕೊಕೊನಟ್ ಅಂತ ಯಾವಾಗಲೂ ಓಡುತ್ತೆ.
ಯಾವಾಗಲೂ ಓಡುತ್ತೆ.
ಹ್ಞೂ, ನಾರ್ಮಲು ತೊಗೊಂಡು ಕುಡಿತಾ ಇರ್ತಾರೆ.
ಹೌದಾ?
ಹಾಂ.
ಸೊ ವೀಕ್ಷಕರೇ ನೋಡಿದ್ರಲ್ಲ, 3,000 ರೂಪಾಯಿ ನಿಮ್ಮ ಹತ್ರ ಇದೆಯಾ? ಈ ಥರ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಅದು ದಿನಕ್ಕೆ 1,000 ರೂಪಾಯಿ ಬಾಸು ಪ್ರಾಫಿಟ್ ಮಾಡ್ತಾ ಇದ್ದಾರೆ. ಹೇಗೋ ಕಷ್ಟಪಟ್ಟು ಮಾಡ್ತಾ ಇದ್ದಾರಲ್ಲ, 3,000 ರೂಪಾಯಿಗೆ ಒಂದು ಇನ್ವೆಸ್ಟ್ ಮಾಡಿ ಒಂದು ಜ್ಯೂಸ್ ರೆಡಿ ಮಾಡಿ ನಮಗೋಸ್ಕರ ಒಂದು ನ್ಯಾಚುರಲ್ ಆಗಿ ಯಾವುದೇ ಪ್ರಿಸರ್ವೇಟಿವ್ ಹಾಕದೆ ಕೊಡೋದಿದೆಯಲ್ಲ, ತುಂಬ ಯೂನಿಕ್ ಆಗಿ ಒಂಥರ ಡಿಫ್ರೆಂಟ್ ಆಗಿದೆ ಅನ್ನಿಸ್ತು. ಸೊ ನೀವು ಯಾರಾದರೂ ಇದನ್ನು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರೆ ಟ್ರೈ ಮಾಡ್ಬೋದು. 3,000 ರೂಪಾಯಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಎಲ್ಲ ಏನೂ ಇಲ್ಲ. ಸೊ ಬನ್ನಿ ಫಸ್ಟು ಕುಡಿದು ನೋಡಿ ಹೇಗಿದೆ ಅಂತ ನೋಡೋಣ ಕುಡ್ದು. ಓಕೆ, ಸೊ ವೀಕ್ಷಕರೇ, ಇವಾಗ ಫಸ್ಟು ಟೆಂಡರ್ ಕೋಕೋನಟ್ ಕುಡಿದು ನೋಡ್ತಾ ಇದ್ದೀನಿ ಹೇಗಿದೆ ಅಂತ. ಬನ್ನಿ ಹಂಗೆ ಹತ್ರ ಇಲ್ಲಿ ನೋಡಿ, ನಾನು ತೆಗಿತಾ ಇದ್ದೀನಿ. ಸೊ ಈ ಥರ ಇರುತ್ತೆ ಒಳಗಡೆ ನೋಡಿ. ಇದು ತೆಂಗಿನಕಾಯಿ ಟೆಂಡರ್ ಕೋಕೋನಟ್ ಇದೇನಿದೆ ನೀರು, ಅದು ಮತ್ತೆ ಕಾಯಿಂದ ತೆಗ್ದಿರೋ ಹಾಲು ಮತ್ತೆ ಜೆಲ್ಲಿ ಎಲ್ಲ ಹಾಕಿರ್ತಾರಂತೆ. ಹೇಗಿದೆ ನೋಡೋಣ ಬನ್ನಿ. ಎಸ್, ನ್ಯಾಚುರಲ್ ಆಗಿದೆ. ಯಾವುದೇ ರೀತಿ ಶುಗರ್ ಆಗಲಿ ಪ್ರಿಸರ್ವೇಟಿವ್ಸ್ ಏನೂ ಹಾಕಿಲ್ಲ. ಒಂಥರ ತೆಂಗಿನಕಾಯಿ ಇದೆಯಲ್ಲ, ತೆಂಗಿನಕಾಯಿದು ಟೇಸ್ಟ್ ಬರ್ತಾ ಇದೆ. ಅದರಿಂದ ತೆಗ್ದಿರೋ ಹಾಲು ಹೇಗಿರುತ್ತೋ ಅದೇ ಥರ ಇದೆ ಟೇಸ್ಟು. ಒಂಥರ ಚೆನ್ನಾಗಿದೆ ಕುಡಿಯೋಕ್ಕೆ, ಒಂಥರ ಕೋಲ್ಡ್ ಆಗಿದೆ, ಒಂಥರ ಬಿಸಿಲುಗಾಲಕ್ಕೆ ಇವಾಗ ಚೆನ್ನಾಗಿದೆ ಒಂಥರ ಕುಡಿಯೋಕ್ಕೆ. ಸೊ ಇದು ಕುಡ್ದಾದ್ಮೇಲೆ ಪಲ್ಪಿ ಇದೆ, ಅದು ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ವೀಕ್ಷಕರೇ, ಈಗ ಇದು ಪಲ್ಪಿ ಆಲ್ರೆಡಿ ನಾನು ಓಪನ್ ಮಾಡಿದ್ದೀನಿ, ನಿಮ್ಗೊಂದ್ಸಲ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಪಲ್ಪಿ ಈ ಥರ ಇರುತ್ತೆ. ಇದು ಶೇಕ್ ಮಾಡಿ ಕುಡಿಬೇಕು. ಒಳಗಡೆ ಪಲ್ಪ್ಸ್ ಇರುತ್ತೆ, ಗ್ರೇಪ್ಸ್ದು ಪಲ್ಪ್ಸು. ಬನ್ನಿ ಹೇಗಿದೆ ಅಂತ ನೋಡೋಣ. ಸಖತ್ತಾಗಿದೆ. ಹಾ ಹಾ, ಈ ಸೆಕೆಗೆ ಕುಡಿದ್ರೆ ಕೋಲ್ಡಾಗಿ ಒಳಗೆ ಹೋಗ್ತಾ ಇತ್ತಪ್ಪ. ಪಲ್ಪಿ ಗ್ರೇಪ್ಸ್ ಅಂತೂ ಮಸ್ಟ್ ಟ್ರೈ, ಸಖತ್ತಾಗಿದೆ ಮಾತ್ರ. ಎಳ್ನೀರು ಅಷ್ಟೇ, ಅದು ಚೆನ್ನಾಗಿತ್ತು. ಬಟ್ ಇದು ಮಾತ್ರ ನನಗೆ ತುಂಬಾನೇ ಇಷ್ಟ ಆಯ್ತು. ಇವ್ರ ಹತ್ರ ರೋಸ್ ಮಿಲ್ಕು ಸಿಗುತ್ತಂತೆ, ಬಟ್ ಇವತ್ತು ರೋಸ್ ಮಿಲ್ಕ್ ಇಲ್ಲ. ಸೊ ನೀವು ಬಂದಾಗ ರೋಸ್ ಮಿಲ್ಕು ಕೂಡ ತಗೊಂಡು ಕುಡಿಬೋದು. ಒಂಥರ ನ್ಯಾಚುರಲ್ ಆಗಿದೆ. ಆ ಶುಗರ್ ಆಗಲಿ, ಒಂಥರ ಜಾಸ್ತಿ ಟೇಸ್ಟ್ ಬರ್ಸೋದಕ್ಕೆ ಪ್ರಿಸರ್ವೇಟಿವ್ಸ್ ಹಾಕೋದಾಗ್ಲಿ ಏನೂ ಇಲ್ಲ. ನ್ಯಾಚುರಲ್ ಆಗಿ ಒಂದು ಗ್ರೇಪ್ಸ್ ಜ್ಯೂಸ್ ಹೇಗಿರುತ್ತೋ ಪಲ್ಪಿ ಜ್ಯೂಸು ಅದೇ ಥರ ಇದೆ. ಟೆಂಡರ್ ಕೋಕೋನಟ್ ಅಷ್ಟೇ ಚೆನ್ನಾಗಿತ್ತು. ಸೊ 40 ರುಪೀಸ್ ಆಗುತ್ತೆ. ಬನ್ನಿ ವೀಕ್ಷಕರೇ, ನ್ಯಾಚುರಲ್ ಆಗಿರೋದನ್ನ ಕುಡೀರಿ, ಹೆಲ್ದಿ ಆಗಿರಿ. ಸೊ ಈ ಒಂದು ಜ್ಯೂಸ್ ಒಂದಿಗೆ ನಮ್ಮ ಈ ವಿಡಿಯೋ ಕೂಡ ಎಂಡ್ ಮಾಡುವಂತ ಸಮಯ ಆಗಿದೆ. ಸೊ ಹೇಗಿತ್ತು ವೀಕ್ಷಕರೇ ಈ ಒಂದು ಚಿಕ್ಕ ವ್ಲಾಗು? ಇನ್ಫಾರ್ಮ್ಯಾಟಿಕ್ ಆಗಿತ್ತು ಅನಿಸ್ತಾ? ಸೊ ನೀವು ಯಾವತ್ತಾದ್ರೂ ವಿಜಯನಗರ್ ಫುಡ್ ಸ್ಟ್ರೀಟ್ ಕಡೆ ಬಂದಾಗ ಒಂದ್ಸಲ ಗುರು ಹೋಮ್ ಮೇಡ್ ಜ್ಯೂಸ್ನ ಟ್ರೈ ಮಾಡಿ, ಬಂದ್ಬಿಟ್ಟು ಇಲ್ಲಿ ಕುಡಿದು ನೋಡಿ, ಚೆನ್ನಾಗಿರುತ್ತೆ. ಆಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಹಂಗಾದ್ರೆ ಇದೇ ಥರ ಟೇಸ್ಟಿಯಾಗಿರೋ ಕಂಟೆಂಟ್ಗೆ ನೋಡ್ತಾ ಇರಿ ಶ್ರೇಯೂಸ್ ಕೆಫೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Shreyas cafe. Thank you so much, bye.